ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಮೀನುಗಾರಿಕೆಗೆ ತೆರಳಿದ ಸಂದರ್ಭದಲ್ಲಿ ದುರ್ಮರಣಕ್ಕೆ ಈಡಾದ ಮೀನುಗಾರನ ಕುಟುಂಬಕ್ಕೆ ಹತ್ತು ಲಕ್ಷ ಚೆಕ್ ವಿತರಿಸಿದ ಸಚಿವ ಮಂಕಾಳು ವೈದ್ಯ. ರಾಜ್ಯದ ಮೀನುಗಾರ ಸಮಾಜಕ್ಕೆ ವರದಾನವಾಗಿರುವ ಸಚಿವ ಮಂಕಾಳು ವೈದ್ಯ. ಭಟ್ಕಳ ತಾಲೂಕಿನ BELke ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಮೀನುಗಾರರಾದ ಮಾದೇವ ಗೋವಿಂದ ಮೊಗೇರವರು ಸೋಡಿಗೆದ್ದೆ ಮೊಗೇರ್ಕೇರಿಯ ಕಡಲ ತಡಿಯಿಂದ ಮೀನುಗಾರಿಕೆಗೆ ತೆರಳಿದ ಸಂದರ್ಭದಲ್ಲಿ ಸಮುದ್ರದ ಪಾಲಾಗಿ ದುರ್ಮರಣಕ್ಕೆ ಈಡಾಗಿದ್ದರು. ಈ ಹಿನ್ನೆಲೆಯಲ್ಲಿ ಸಚಿವ ಮಂಕಾಳು ವೈದ್ಯರು ಮೃತ ಮೀನುಗಾರನ ಕುಟುಂಬಕ್ಕೆ ಹತ್ತು ಲಕ್ಷ ಪರಿಹಾರ ಚೆಕ್ ಅನ್ನು ವಿತರಿಸಿ ಮೃತರ ಕುಟುಂಬಸ್ಥರಿಗೆ ಧೈರ್ಯ ತುಂಬಿದರು. ಮೀನುಗಾರಿಕೆ ವೃತ್ತಿ ಎಂದರೆ ಒಂದು ಬಗೆಯ ಚಾಲೆಂಜಿಂಗ್ ಕೆಲಸವಾಗಿದೆ. ಮೀನುಗಾರರು ತಮ್ಮ ಪ್ರಾಣವನ್ನು ಒತ್ತೆಗಿಟ್ಟು ವೃತ್ತಿಯನ್ನು ಮಾಡುತ್ತಾರೆ. ಹಿಂದೆ ಮೀನುಗಾರರು ತಮ್ಮ ವೃತ್ತಿಯನ್ನು ಮಾಡುವ ಸಂದರ್ಭದಲ್ಲಿ ದುರ್ಮರಣಕ್ಕೆ ಈಡಾದರೆ ಅವರನ್ನು ಯಾರು ಕೇಳುವವರೇ ಇಲ್ಲವಾಗಿತ್ತು. ಸರ್ಕಾರ ಆ ಕುಟುಂಬಕ್ಕೆ ಪುಡಿಗಾಸನ್ನು ಪರಿಹಾರದ ರೂಪದಲ್ಲಿ ನೀಡಿ ಕಣ್ಣೊರೆಸುವ ಕೆಲಸವನ್ನು ಮಾಡಿ ಕೈ ತೊಳೆದುಕೊಳ್ಳುತ್ತಿತ್ತು. ಆದರೆ ಈಗ ಸಚಿವ ಮಂಕಾಳು ವೈದ್ಯರು ಸಚಿವರಾದಾಗಿನಿಂದ ಮೀನುಗಾರರ ಸಮಾಜಕ್ಕೆ ಆನೆ ಬಲ ಬಂದಂತಾಗಿದೆ. ಮೀನುಗಾರಿಕಾ ವೃತ್ತಿ ಮಾಡುವ ಸಂದರ್ಭದಲ್ಲಿ ಮೀನುಗಾರರು ದುರ್ಮರಣಕ್ಕೆ ಈಡಾದರೆ ಅವರ ಕುಟುಂಬಕ್ಕೆ ಹತ್ತು ಲಕ್ಷ ಪರಿಹಾರ ಧನವನ್ನು ಸಚಿವರು ನಿಗದಿ ಮಾಡಿದ್ದಾರೆ. ತಾಲೂಕಿನ BELke ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಮಾದೇವ ಗೋವಿಂದ ಮೊಗೇರವರು ಮೊಗೇರ್ಕೇರಿ ಕಡಲೆ ತಡಿಯಲ್ಲಿ ಮೀನುಗಾರಿಕೆಗೆ ತೆರಳಿರುವ ಸಂದರ್ಭದಲ್ಲಿ ದುರ್ಮರಣಕ್ಕೆ ಈಡಾಗಿದ್ದರು. ಈ ಹಿನ್ನೆಲೆಯಲ್ಲಿ ಸಚಿವ ಮಂಕಾಳು ವೈದ್ಯರು ಮೃತರ ಕುಟುಂಬಕ್ಕೆ ಹತ್ತು ಲಕ್ಷ ಪರಿಹಾರದ ಚೆಕ್ ಅನ್ನು ವಿತರಿಸಿ ಕುಟುಂಬಕ್ಕೆ ಧೈರ್ಯವನ್ನು ತುಂಬಿದರು. ಈ ಸಂದರ್ಭದಲ್ಲಿ ಸಚಿವರು ಮಾತನಾಡಿ, ಮೀನುಗಾರರ ಬಂಧುಗಳು ಯಾವುದೇ ಕಾರಣಕ್ಕೂ ಧೈರ್ಯಗುಂದುವ ಅವಶ್ಯಕತೆ ಇಲ್ಲ. ನಾನು ಮೀನುಗಾರರ ಸಮಾಜದ ಹಿಂದೆ ಯಾವಾಗಲೂ ಇರುತ್ತೇನೆ. ಇಲ್ಲಿ ಈ ಕುಟುಂಬ ಮನೆಯ ಯಜಮಾನನನ್ನು ಕಳೆದುಕೊಂಡಿದೆ. ಆ ಕುಟುಂಬಕ್ಕೆ ಆ ಭಗವಂತ ದುಃಖ ಸಹಿಸುವ ಶಕ್ತಿಯನ್ನು ನೀಡಲಿ. ನನ್ನಿಂದ ಈ ಕುಟುಂಬಕ್ಕೆ ಮುಂದೆ ಯಾವುದೇ ಸಹಾಯ ಸಹಕಾರ ಬೇಕಾದರೂ ನನ್ನನ್ನು ನಿಸ್ಸಂಕೋಚವಾಗಿ ಸಂಪರ್ಕಿಸಬಹುದಾಗಿದೆ. ನಾನು ಈ ಕುಟುಂಬಕ್ಕೆ ಸಹಾಯ ಸಹಕಾರವನ್ನು ನೀಡುತ್ತೇನೆ. ಒಟ್ಟಾರೆ ನನ್ನ ಮೀನುಗಾರ ಸಮಾಜಕ್ಕೆ ಯಾವುದೇ ಕಷ್ಟ ಕಾರ್ಪಣ್ಯ ಬಂದರೂ ನಾನು ಪರಿಹಾರಕ್ಕಾಗಿ ಕೆಲಸ ಮಾಡುತ್ತೇನೆ ಎಂದು ಮೀನುಗಾರ ಸಮಾಜಕ್ಕೆ ಧೈರ್ಯವನ್ನು ಹೇಳಿದರು.
ಅಮ್ಮ ಅಮ್ಮ ಗೊತ್ತು ಗೊತ್ತು ಗೊತ್ತು, ಮೂರು ಜನ ಪರಿಚಯ ಇದ್ದಾರೆ ನನಗೆ. ನಾನು ಮೊದಲಿಂದ ನೋಡ್ತಾ ಇದ್ದೇನೆ ಇವ್ರನ್ನ. ಟೆನ್ಷನ್ ಮಾಡ್ಕೊಳ್ಳೋದು ಬೇಡ. ಹಾಂ, ನಾವೆಲ್ಲ ಇರ್ತೀವಿ, ಹೆಲ್ಪ್ ಮಾಡ್ತೇವೆ. ಏನು ಮಾಡೋದು?
ಇರಲಿ ಇರಲಿ, ಇಟ್ಕೊಳ್ಳಿ. ಒಂದು ಹತ್ತು ಲಕ್ಷ ರೂಪಾಯಿ ಇದೆ. ಹಾಂ, ಎಂತ ಮತ್ತೇನಾದರೂ ಇದ್ದರೆ ನೋಡಿ ಮಾಡ್ತೀನಿ. ಹ್ಞೂ, ನೀವು ಇಲ್ಲೇ ಇರೋದು, ನೀವು ಮುಗಿಸಿ ಹೋಗ್ಬಿಡು. ನೀವು ರಜೆ ಮೇಲೆ ಬಂದಿದ್ದು ಯಾಕೆ? ಹೈಯರ್ ಎಜುಕೇಷನ್ಗೆ ಹೋಗಲಿಲ್ಲ? ಹೈಯರ್ ಎಜುಕೇಷನ್ ಹೋಗಲಿಲ್ಲ ಯಾಕೆ? ಸಾಕು. ಹ್ಞೂ, ಟೆನ್ಷನ್ ಮಾಡ್ಕೊಬೇಡಿ ಅಮ್ಮ, ಒಳ್ಳೆ ಮಕ್ಕಳು. ಹಾಂ.
ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಲ್ಲೊಬ್ಬರಾದ ಮಂಜುನಾಥ್ ನಾಯ್ಕ್ BELke, BELke ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಜಗದೀಶ್ ನಾಯ್ಕ್, ಭಾಸ್ಕರ್ ಮುಗೇರ್ ಸೋಡಿಗದ್ದೆ, ಶ್ರೀಧರ್ ನಾಯ್ಕ್ ಕಟ್ಗೇರಿ, ನಾರಾಯಣ್ ನಾಯ್ಕ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. Karaavali Samaachaara news bureau.